5 ವರ್ಷ ಸಿದ್ದು CM, 19 ಬಜೆಟ್ ಮಂಡನೆ. ಸಿದ್ದು ಡಿಕೆ ಬಗ್ಗೆ ಖರ್ಗೆ ಇದೆಂತ ಮಾತು? ಸಿದ್ದು ಪರ ನಿಂತ ಸಚಿವರಿಂದ ಬ್ಯಾಟಿಂಗ್. ರಾಜ್ಯ Congress ನಲ್ಲಿ ಪವರ್ ಶೇರಿಂಗ್ ಚರ್ಚೆ ನಿಲ್ಲೋ ಲಕ್ಷಣಗಳು ಕಾಣ್ತಿಲ್ಲ. Siddaramaiah ನವರ ದಾಖಲೆಯ 16ನೇ ಬಜೆಟ್ ನಂತರ Siddaramaiah ನವರಿಗೆ ಸಿಂಹ ಬಲ ಬಂದಂತಾಗಿದೆ. ಇದರ ಮಧ್ಯೆ Siddaramaiah ಈ ಸಲ ಫುಲ್ ಟರ್ಮ್ CM. Siddaramaiah 19ನೇ ಬಜೆಟ್ ಅನ್ನು ಮಂಡಿಸಿ ದೇಶದಲ್ಲಿ ಮೊದಲಿಗರು ಅನ್ನೋ ದಾಖಲೆ ಬರೆಯುತ್ತಾರೆ ಅಂತೇಳಿ ಸಿದ್ದು ಆಪ್ತ ಬಣದ ಸಚಿವರು ಹೇಳ್ತಿದ್ದಾರೆ. ಇತ್ತ ಡಿಕೆಶಿ CM ಆಗಿ ಆಗ್ತಾರೆ ಅನ್ನೋ ಹೇಳಿಕೆಗಳು ಸದ್ದು ಮಾಡ್ತಾನೆ ಇವೆ. ಹೀಗಾಗಿ ಎಐಸಿಸಿ ಅಧ್ಯಕ್ಷ Mallikarjun Kharge ನಿನ್ನೆ ಸಿದ್ದು ಮತ್ತು ಡಿಕೆಶಿ ಬಗ್ಗೆ ಖಡಕ್ ಹೇಳಿಕೆ ಕೊಟ್ಟಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ಏನದು ಖರ್ಗೆ ಸ್ಟೇಟ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇತ್ತೀಚೆಗಷ್ಟೇ ಮಾಜಿ CM Veerappa Moily DKShi CM ಆಗೇ ಆಗ್ತಾರೆ, ಅದನ್ನ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಾಗಲ್ಲ ಅಂತ ಹೇಳಿದ್ರು. ಮೊಯ್ಲಿ ಅವರ ಈ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಮೈಲೇಜ್ ಅನ್ನ ಪಡ್ಕೊಂಡಿತ್ತು. ಇದೇ ಮಾತನ್ನ ಉಲ್ಲೇಖಿಸಿ bjp ನಾಯಕರು ಒಬ್ಬರಾದ್ಮೇಲೆ ಒಬ್ಬರಂತೆ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಬೆಂಕಿ ಹಚ್ಚೋಕೆ ಯತ್ನಿಸುತ್ತಲೇ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರಂತೂ ನೋಡ್ತಾ ಇರಿ, ನಾನು ಹೇಳಿದ ಭವಿಷ್ಯ ಸುಳ್ಳಾಗಲ್ಲ, ನವೆಂಬರ್ ತಿಂಗಳಲ್ಲಿ ಡಿಸಿಎಂ DK Shivakumar Siddaramaiah ನವರಿಂದ CM ಹುದ್ದೆಯನ್ನ ಒದ್ದು ಕಿತ್ಕೊಂತಾರೆ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಇತ್ತ bjp ಯಲ್ಲಿ ಸೈಡ್ಲೈನ್ ಆಗಿರೋ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಕೂಡ ಡಿಕೆಶಿ CM ಆಗಲೇಬೇಕು, ಅವರು CM ಆಗೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗಲ್ಲ ಅಂತ ಹೇಳೋ ಮೂಲಕ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದ್ದಾರೆ. ಹೀಗೆ ಡಿಕೆಶಿ CM ಚರ್ಚೆ ಜೋರಾಗಿರೋ ಹೊತ್ತಿನಲ್ಲಿ ಸಿದ್ದು ಬಣದ ನಾಯಕರು Siddaramaiah 5 ವರ್ಷ CM ಆಗಿದ್ರೆ ಒಳಿತು ಅಂತ ಹೇಳ್ತಿದ್ದಾರೆ. ಅವರಲ್ಲಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಕೆಎನ್ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಪ್ರಮುಖರು ಅಂದ್ರೆ ತಪ್ಪಾಗಲಾರ್ದು. ಈ ಬಗ್ಗೆ ಸಚಿವ ಕೆಎನ್ ರಾಜಣ್ಣ ರಿಯಾಕ್ಟ್ ಮಾಡಿದ್ದು, Siddaramaiah ಮುಂದಿನ 2026-27 ಮತ್ತು 27-28ನೇ ಸಾಲಿನ ಬಜೆಟ್ ಕೂಡ ಮಂಡಿಸಲಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ದಾರೆ. ಒಂದು ವೇಳೆ ಏನಾದರೂ ಊಹಾಪೋಹ ಅಥವಾ ಬದಲಾವಣೆಯಾದರೆ ಹೈಕಮಾಂಡ್ ನಿರ್ಧಾರದಂತೆ ಆಗಲಿದೆ. Siddaramaiah ಅವರೇ CM ಆಗಿ ಮುಂದುವರಿಯಲಿದ್ದಾರೆ ಎಂಬುದು ನಮ್ಮೆಲ್ಲರ ನಿರೀಕ್ಷೆ, ಆದ್ರೆ ಅಂತಿಮವಾಗಿ ಹೈಕಮಾಂಡ್ ನಿರ್ಧರಿಸಲಿದೆ ಎಂದಿದ್ದಾರೆ. ಇನ್ನ ಇದೇ ವಿಚಾರವಾಗಿ ಸಿಎಂ ಪುತ್ರ ಯತೀಂದ್ರ ಕೂಡ ರಿಯಾಕ್ಟ್ ಮಾಡಿದ್ದು, ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ Siddaramaiah ಮತ್ತು ತಮ್ಮ ಕುಟುಂಬದಿಂದ ಯಾವುದೇ ಅವ್ಯವಹಾರ ನಡೆದಿಲ್ಲವೆಂದು ಲೋಕಾಯುಕ್ತ ದೃಢಪಡಿಸಿದೆ. ಕುಟುಂಬದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಲಾಗಿತ್ತು ಅಂತೇಳಿ ಎಂಎಲ್ಸಿ ಯತೀಂದ್ರ Siddaramaiah ಹೇಳಿದ್ದಾರೆ. ಜೊತೆಗೆ ಮೂಡಾ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯ ಪ್ರವೇಶಿಸುವ ಅಗತ್ಯವಿರಲಿಲ್ಲ. ಮನಿ ಲ್ಯಾಂಡ್ರಿಂಗ್ ನಡೆದಲ್ಲಿ ಮಾತ್ರ ಇಡಿ ತನಿಖೆ ಮಾಡಬಹುದು. ರಾಜಕೀಯ ದುರುದ್ದೇಶ ಮತ್ತು ಕೇಂದ್ರ ಸರ್ಕಾರದ ಕುಮ್ಮಕ್ಕಿನಿಂದ ಅದು ತನಿಖೆ ನಡೆಸಲು ಮುಂದಾಗಿತ್ತು ಅಂತೇಳಿ ಯತೀಂದ್ರ Siddaramaiah ಹೇಳಿದ್ದಾರೆ. ಹೀಗೆ ಸಿದ್ದು ಮತ್ತು ಡಿಕೆಶಿ ಬಣಗಳ ಮಧ್ಯೆ ಭರ್ಜರಿ ಬ್ಯಾಟಿಂಗ್ ನಡೆಯುತ್ತಿದೆ. ಆ ಮೂಲಕ ಎರಡೂ ಬಣಗಳ ಮಧ್ಯೆ ಕೋಲ್ಡ್ ವಾರ್ ನಡೆಯುತ್ತಿರೋದಂತೂ ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿರುವ ಎಐಸಿಸಿ ಅಧ್ಯಕ್ಷ Mallikarjun Kharge ಸಿದ್ದು ಮತ್ತು ಡಿಕೆಶಿ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಹೋದ್ರೆ ಹೈಕಮಾಂಡ್ಗೆ ಪೀಕಲಾಟವಾಗುತ್ತೆ ಅಂತೇಳಿ ಕಿವಿ ಮಾತನ್ನ ಹೇಳಿದ್ದಾರೆ. ಜನರ ಆಕಾಂಕ್ಷೆಗಳನ್ನ ಈಡೇರಿಸುವುದು ನಾಯಕರ ಕರ್ತವ್ಯ, ಆದ್ರೆ ನಾಯಕರ ವಿರುದ್ಧ ದಿಕ್ಕಿನಲ್ಲಿ ಹೋದ್ರೆ ಜನರನ್ನ ಹೇಗೆ ಎದುರಿಸಬಹುದು ಅಂತೇಳಿ ಖರ್ಗೆ ಪ್ರಶ್ನಿಸಿದ್ದಾರೆ. ಇದೇ ವೇಳೆ Siddaramaiah ನವರನ್ನ ಕೊಂಡಾಡಿರೋ Mallikarjun Kharge ಹಣಕಾಸು ಸಚಿವರಾಗಿ 16 ಬಾರಿ ಬಜೆಟ್ ಮಂಡಿಸಿದ್ದು ಬಹುಶಃ ಮುಖ್ಯಮಂತ್ರಿ Siddaramaiah ನವರ ದಾಖಲೆ. Siddaramaiah ಮಂಡಿಸಿದ ಬಜೆಟ್ಗಳಿಗೆ ಮೆಚ್ಚುಗೆಯ ಅಗತ್ಯವಿದೆ. ಯಾಕಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದೀನದಲಿತರು ಮತ್ತು ಎಲ್ಲ ವರ್ಗದ ಜನರ ಅಭಿವೃದ್ಧಿಗಾಗಿ Siddaramaiah ಕೆಲಸ ಮಾಡ್ತಾರೆ. ಅದೇ ರೀತಿ DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಮತ್ತು ಉಪಮುಖ್ಯಮಂತ್ರಿಯಾಗಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇಬ್ಬರು ಸಮರ್ಥ ಮತ್ತು ಬದ್ಧ ನಾಯಕರು ಅಂತೇಳಿ ಖರ್ಗೆ ಶ್ಲಾಘಿಸಿದ್ದಾರೆ. ಹಾಗಾದ್ರೆ ಪವರ್ ಶೇರಿಂಗ್ ಚರ್ಚೆಯ ನಡುವೆಯೂ ಸಿದ್ದು ಮತ್ತು ಡಿಕೆಶಿ ಪಕ್ಷದಲ್ಲಿ ಒಗ್ಗಟ್ಟನ್ನ ಪ್ರದರ್ಶಿಸುತ್ತಾರಾ? ಎಐಸಿಸಿ ಅಧ್ಯಕ್ಷ Mallikarjun Kharge ಅವರ ಮಾತನ್ನ ಸೀರಿಯಸ್ ಆಗಿ ತಗೊಂತಾರಾ ಅನ್ನೋದೇ ಈಗಿರೋ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.